Pravasi ಪ್ರಪಂಚದ Travel ಬುಲೆಟಿನ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಈಗ ಹೆಡ್ಲೈನ್ಸ್. ಕೋಟೆ ಮಾರಿಕಾಂಬಾ ಜಾತ್ರೆಗೆ ದಿನಗಣನೆ ಪ್ರಾರಂಭ. ಸಾಂಪ್ರದಾಯಿಕವಾಗಿ ಸಾರ ಹಾಕುವ ಮೂಲಕ ಜಾತ್ರೆಗೆ ಚಾಲನೆ. ಭಾರತದ ಮೊದಲ ಅಂಡರ್ ವಾಟರ್ ಚತುಷ್ಪಥ ರಸ್ತೆ ರೈಲು ಸುರಂಗಕ್ಕೆ ಅಸ್ತು. ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಯೋಜನೆಗೆ ಕೇಂದ್ರದ ಅನುಮೋದನೆ. hogenakkal falls ಪ್ರವಾಸೋದ್ಯಮಕ್ಕೆ ಪ್ರವಾಸಿಗರ ನೀರಸ ಪ್ರತಿಕ್ರಿಯೆ. ಬೇಸಿಗೆಯಲ್ಲೂ ಪ್ರವಾಸಿಗರ ಸಂಖ್ಯೆ ಭಾರೀ ಇಳಿಮುಖ. sringeri ಶಾರದಾಂಬೆಯ ಸನ್ನಿಧಿಯಲ್ಲಿ ajaywarriar ಹಾಡಿದ ಪ್ರತಿ ಹಾಡು ಪ್ರತಿ ಸಾಲು ದೇವರಿಗೆ ಅರ್ಪಣೆ ಎಂದ ಗಾಯಕ. sivamogga ದ ಕೋಟೆ marikamba jatre ಗೆ ದಿನಗಣನೆ ಶುರುವಾಗಿದೆ. ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಐದು ದಿನಗಳ ಕಾಲ ಈ ಜಾತ್ರೆ ವಿಜೃಂಭಣೆಯಿಂದ ಜರುಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಂಪ್ರದಾಯಿಕವಾಗಿ ಸಾರ ಹಾಕುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಈ ಬಾರಿಯ ಜಾತ್ರಾ ವಿಶೇಷತೆಗಳ ಬಗ್ಗೆ ದೇವಸ್ಥಾನದ ಮುಖ್ಯಸ್ಥರು ಮಾಹಿತಿಯನ್ನ ನೀಡಿದ್ದು, ಸುಮಾರು ಒಂದು ಪಾಯಿಂಟ್ ಆರು ಕೆಜಿ ತೂಕದ ಮಾರಿಕಾಂಬೆಯ ಮುಖಕವಚ, ಹದಿನಾರು ಕೆಜಿ ತೂಕದ ಬೆಳ್ಳಿ ತೋರಣ, ಇಪ್ಪತ್ತು ಅಡಿ ಉದ್ದದ ಕಾಳಿ ಅವತಾರದ ಮಹಾದ್ವಾರವಿರಲಿದೆ ಎಂದು ತಿಳಿಸಿದ್ದಾರೆ. ಸುಮಾರು ಹತ್ತು ಲಕ್ಷ ಭಕ್ತರ ಆಗಮನವನ್ನ ನಿರೀಕ್ಷಿಸಿರುವ ದೇವಸ್ಥಾನದ ಆಡಳಿತ ಮಂಡಳಿ ಭಕ್ತರ ಅನುಕೂಲಕ್ಕಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆಗೆ ಹೆಚ್ಚಿನ ಗಮನ ವಹಿಸಲಿದೆ. ಭಾರತದ ಮತ್ತೊಂದು ಐತಿಹಾಸಿಕ ನಡೆಗೆ ಜಗತ್ತಿನಾದ್ಯಂತ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಜಗತ್ತಿನ ಎರಡನೇ ಮತ್ತು ಭಾರತದ ಮೊದಲ ಅಂಡರ್ ವಾಟರ್ ಚತುಷ್ಪಥ ರಸ್ತೆ ರೈಲು ಸುರಂಗ ಮಾರ್ಗ ಚತುಷ್ಪಥ ಗ್ರೀನ್ ಫೀಲ್ಡ್ ಕಾರಿಡಾರ್ ನಿರ್ಮಾಣಕ್ಕೆ ಅನುಮೋದನೆ ದೊರೆತಿದೆ. assam ನ ಬ್ರಹ್ಮಪುತ್ರ ನದಿಯಲ್ಲಿ ಈ ಅಂಡರ್ ವಾಟರ್ ಕಾರಿಡಾರ್ ನಿರ್ಮಾಣವಾಗಲಿದೆ. assam ನ ಗೋಹಪುರದಿಂದ ನುಮಾಲಿಗಡ ನಡುವೆ ಈ ಚತುಷ್ಪಥ ರಸ್ತೆ ನಿರ್ಮಾಣವಾಗಲಿದೆ. ಈ ಯೋಜನೆಗೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ. ಈಶಾನ್ಯ ರಾಜ್ಯಗಳ ಸಂಪರ್ಕಕ್ಕೆ ಈ ಗ್ರೀನ್ ಫೀಲ್ಡ್ ಕಾರಿಡಾರ್ ಮತ್ತಷ್ಟು ಬಲ ತುಂಬಲಿದೆ. assam, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಮತ್ತು ಇತರೆ ರಾಜ್ಯಗಳ ಲಾಜಿಸ್ಟಿಕ್ ವೆಚ್ಚವನ್ನು ತಗ್ಗಿಸುವಲ್ಲಿ ಈ ಯೋಜನೆ ಪ್ರಮುಖ ಪಾತ್ರ ವಹಿಸುವುದಾಗಿ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸೈಗನ್ ಅನ್ನು ವಿಶ್ವದ ಮೋಟಾರ್ ಬೈಕ್ ರಾಜಧಾನಿ ಎನ್ನಬಹುದು. ಇಲ್ಲಿನ ಜನಸಂಖ್ಯೆಗಿಂತ ಮೋಟಾರ್ ಬೈಕ್ಗಳ ಸಂಖ್ಯೆಯೇ ಹೆಚ್ಚಿದೆಯೇನೋ ಎಂಬಷ್ಟು ವಾಹನಗಳು ರಸ್ತೆಯಲ್ಲಿರ್ತವೆ. ಸುಮಾರು ಒಂಬತ್ತು ದಶಲಕ್ಷಕ್ಕೂ ಹೆಚ್ಚು ಮೋಟಾರ್ ಬೈಕ್ಗಳು ಇಲ್ಲಿನ ರಸ್ತೆಗಳಲ್ಲಿ ಜೇನುನೊಣಗಳಂತೆ ಹರಿಯುವುದನ್ನು ನೋಡುವುದೇ ಒಂದು ರೋಚಕ ಅನುಭವ. ಸೈಗನ್ ನಗರದ ಮಧ್ಯಭಾಗದಲ್ಲಿ ನೀವು ಯುರೋಪಿಯನ್ ಶೈಲಿಯ ಸುಂದರ ಕಟ್ಟಡಗಳನ್ನು ನೋಡಬಹುದು. ಇಲ್ಲಿನ ನೋಟರ್ ಡೇಮ್ ಕೆಥೆಡ್ರಲ್ ಮತ್ತು ಸೈಗನ್ ಸೆಂಟ್ರಲ್ ಪೋಸ್ಟ್ ಆಫೀಸ್ ನೋಡಲು ಪ್ಯಾರಿಸ್ ನಗರಗಳ ಕಟ್ಟಡಗಳಂತೆಯೇ ಇವೆ. ಸೈಗನ್ನಲ್ಲಿ ಕಾಫಿ ಕೇವಲ ಪಾನೀಯವಲ್ಲ, ಅದು ಜೀವನದ ಒಂದು ಭಾಗ. ಇಲ್ಲಿನ ಕೆಫೆ ಸೂಡಾ ವಿಶ್ವಪ್ರಸಿದ್ಧವಾಗಿದೆ. ಸೈಗನ್ ಅನ್ನು ಈ ಮೊದಲು ಏನೆಂದು ಕರೆಯುತ್ತಿದ್ದರು?
ಕಾವೇರಿ ನದಿ ನೀರಿನ ಹರಿವು ಕಡಿಮೆಯಾಗಿರುವ ಹಿನ್ನೆಲೆ hogenakkal falls ನಲ್ಲಿ ನೀರಿನ ಪ್ರಮಾಣ ತಗ್ಗಿದೆ. ಹೀಗಾಗಿ ಪ್ರವಾಸಿಗರ ಫುಟ್ಫಾಲ್ ಗಣನೀಯವಾಗಿ ಇಳಿಕೆಯನ್ನ ಕಂಡಿದೆ. ಬೇಸಿಗೆ ಕಾಲದ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿದ್ದ hogenakkal falls ನಲ್ಲಿ ಪ್ರವಾಸಿಗರ ಸಂಖ್ಯೆ ಕ್ಷೀಣಿಸುತ್ತಿರುವುದನ್ನು ಕಂಡು ಸ್ಥಳೀಯ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಪ್ರತಿ ವರ್ಷ ಬೇಸಿಗೆಯಲ್ಲಿ ಅಂದಾಜು ಹತ್ತು ಲಕ್ಷ ಪ್ರವಾಸಿಗರು ಹೊಗೇನಕಲ್ಗೆ ಆಗಮಿಸ್ತಾ ಇದ್ರು. ಈ ಬಾರಿ ಕಾವೇರಿ ಹರಿವು ಕಡಿಮೆ ಇರುವ ಕಾರಣ ಪ್ರವಾಸಿಗರ ಸಂಖ್ಯೆ ಇಳಿಮುಖವನ್ನ ಕಂಡಿದೆ. ತೆಪ್ಪದ ರೈಡ್ ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದ್ದು, ಕಡಿಮೆ ನೀರಿನ ಹರಿವಿನಲ್ಲಿ ರೈಡ್ ಮಾಡಲು ಪ್ರವಾಸಿಗರು ನಿರಾಕರಿಸುತ್ತಿದ್ದಾರೆ. ಅಂದಾಜು ನಾನ್ನೂರ ಇಪ್ಪತ್ತೆಂಟು ರಿಜಿಸ್ಟರ್ಡ್ ತೆಪ್ಪಗಳು ಹೊಗೇನಕಲ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಬಾರಿ ಬೇಸಿಗೆಯಲ್ಲಿ ಕಾವೇರಿ ಹರಿವು ಇನ್ನಷ್ಟು ಕಡಿಮೆಯಾಗಲಿದ್ದು, ತೆಪ್ಪಗಳನ್ನೇ ಜೀವನೋಪಾಯವನ್ನಾಗಿಸಿಕೊಂಡಿರುವ ಜನರ ಬದುಕು ಕಷ್ಟಕರವಾಗಲಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ. ಖ್ಯಾತ ಗಾಯಕ ajaywarriar sringeri Sharada ಪೀಠಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. sringeri ಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಾಯಕ ಅಜಯ್ ತಮ್ಮ ಸುಮಧುರ ಗಾಯನದಿಂದ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. sringeri ಭೇಟಿಯ ಬಗ್ಗೆ ಮಾತನಾಡಿರುವ ಗಾಯಕ, ಈ ಪ್ರವಾಸವು ಒಂದು ಯಾತ್ರೆಯಾಗಿತ್ತು. ಪ್ರತಿಯೊಂದು ವೇದಿಕೆಯೂ ಒಂದು ದೇಗುಲ, ಪ್ರತಿಯೊಂದು ಹಾಡು, ಪ್ರತಿ ಸಾಲು ದೇವರಿಗೆ ಅರ್ಪಣೆ. sringeri ಯಿಂದ ಮುರುಡೇಶ್ವರ, ಅಲ್ಲಿಂದ ಉಲ್ತೂರ್ವರೆಗೆ ನನ್ನ ಸಂಗೀತ ಪ್ರಯಾಣದ ಮೂಲಕ ದೇವರ ಅನುಗ್ರಹ ದೊರೆತಿದೆ. ವೇದಿಕೆಯ ಮೇಲೆ ನಾವು ಹಾಡಿದ ಪ್ರತಿ ಸ್ವರ, ಪ್ರತಿ ರಾಗವೂ ಭಗವಂತನ ಮಾರ್ಗದರ್ಶನವೇ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು ಎಂದು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಪ್ರತಿ ಭಾನುವಾರ ಒಂದು ಲಕ್ಷ ವಿದ್ಯುತ್ ಬಲ್ಬ್ಗಳನ್ನು ಬೆಳಗಿಸಿ ಅಲಂಕರಿಸಲ್ಪಡುವ ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ಸ್ಥಳ ಯಾವುದು? ಸರಿಯಾದ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.